ಬ್ರೇಕ್ಫಾಸ್ಟ್ ಸಭೆ ಬೆನ್ನಲ್ಲೇ ಡಿಕೆ ಡೆಲ್ಲಿ ಟೂರ್, ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿ. ವೋಟ್ ಚೋರಿ ಪ್ರೋಗ್ರಾಂ ಚರ್ಚೆ ಅಂದ್ರು ಡಿಸಿಎಂ. ಸಿಎಂ ರಾಜಕೀಯ ವೈರಾಗ್ಯ ಮಾತು ವಿಚಾರ, ಅಧಿಕಾರ ಶಾಶ್ವತ ಅಲ್ಲ ಎಂಬ ಸಿಎಂ ಹೇಳಿಕೆ ವೈರಾಗ್ಯದ ಮಾತು ಅಲ್ಲ ಅಂದ ಸಚಿವ ಬೈರತಿ. ರಾಜಕೀಯ ಸೇರಿ ಯಾವುದು ಶಾಶ್ವತ ಅಲ್ಲ, ಸಿಎಂ ಡಿಸಿಎಂ ಪರಸ್ಪರ ಮನೆಗೆ ಹೋಗಿ ಬಂದಿದ್ದಾರೆ, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿಕೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ದರ್ಶನ್ ಸೇರಿ ಏಳು ಆರೋಪಿಗಳು ಕೋರ್ಟ್ಗೆ ಹಾಜರು. ಡಿಸೆಂಬರ್ ಹದಿನೇಳರಿಂದ ಸಾಕ್ಷಿಗಳ ವಿಚಾರಣೆ. ರಾಯ್ಪುರದಲ್ಲಿ ಕೊಹ್ಲಿ ಗಾಯಕ್ವಾಡ್ ಆರ್ಭಟ, ದಕ್ಷಿಣ ಆಫ್ರಿಕಾಗೆ ಮುನ್ನೂರ ಐವತ್ತೆಂಟು ರನ್ಗಳ ಟಾರ್ಗೆಟ್ ಕೊಟ್ಟ ಭಾರತ. ಗೆಲ್ಲುವ ನಿರೀಕ್ಷೆಯಲ್ಲಿ ಟೀಂ ಇಂಡಿಯಾ.